ಇನ್ನು ಗದ್ಯ ಭಾಗದ ಐದನೆಯ ಗದ್ಯವಾದಂಥ ಧಣಿಗಳ ಬೆಳ್ಳಿಲೋಟ ಎನ್ನುವ ಪಾಠವನ್ನು ನಾವು ಅಧ್ಯಯನಿಸೋಣ. ಧಣಿಗಳ ಬೆಳ್ಳಿಲೋಟ ಇದೊಂದು ಕಥೆ, ಸಣ್ಣ ಕಥೆ. ಹೇಳುವ ವಿಷಯವನ್ನು ಕಥಾನಕದ ಮೂಲಕವಾಗಿ ಇಲ್ಲಿ ತನ್ನ ಭಾವನೆಗಳಿಗೆ ಕಥೆಯ ಒಂದು ರೂಪ ಕೊಟ್ಟು ಕೇಳುಗರ ಮನಸ್ಸಿನಲ್ಲಿ ಆ ಹಿಡಿಸುವಂಥ ವಿಚಾರವನ್ನು ರಮಣೀಯವಾಗಿ ಹೇಳುವಂಥ ಈ ಒಂದು ಪ್ರಕಾರ ಕನ್ನಡ ಸಾಹಿತ್ಯದಲ್ಲಿ, ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಬೆಳವಣಿಗೆಯಾಗಿ ಬಂದಿದೆ. ಇದು ಪೌರಾಣಿಕ ಕಥೆ ಇರ್ಬೋದು, ಸಾಮಾಜಿಕ ಇರ್ಬೋದು, ವೈಜ್ಞಾನಿಕವಾಗಿ ಆ ವೈಜ್ಞಾನಿಕ ವಿಚಾರಗಳನ್ನು ಕುರಿತಾದಂಥ ಒಂದಷ್ಟು ವಿಷಯಗಳು ಇರ್ಬೋದು. ಒಟ್ಟಾರೆಯಾಗಿ ಈ ಕಥೆಗಳು ಮಾನವನಿಗೆ ಒಂದು ನೈತಿಕತೆಯನ್ನು ಬಿಂಬಿಸುವಂಥ ಪಾತ್ರವನ್ನು ಸಾಕಷ್ಟು ಮಾಡ್ತಾ ಇದ್ದಾವೆ. ಇದರೊಳಗೆ ಅನೇಕ ಜನ ಸಾಹಿತಿಗಳು ಕಥೆಯನ್ನು ಈಗ ಬರೆದ ಪ್ರಸಿದ್ಧರಾಗಿದ್ದಾರೆ. ಇವರೊಳಗೆ ಆಧುನಿಕ ಕನ್ನಡ ಸಾಹಿತ್ಯದ ಲೇಖಕಿಯರಲ್ಲಿ ಶ್ರೇಷ್ಠರಾದಂಥ ಮಂಗಳೂರಿನ ಹೊನ್ನಕಟ್ಟೆ ಎಂಬಲ್ಲಿ ಜನಿಸಿದ, ವಿಜ್ಞಾನ ಕ್ಷೇತ್ರದಲ್ಲಿ ತಮ್ಮನ್ನು ಗುರುತಿಸಿಕೊಂಡಂಥ ಡಾಕ್ಟರ್ ಎಚ್ ನಾಗವೇಣಿಯವರು ಇಲ್ಲಿ ಧಣಿಗಳ ಬೆಳ್ಳಿ ಲೋಟ ಅನ್ನುವಂಥ ಒಂದು ಕಥೆಯನ್ನು ನಮಗೆ ಹೇಳ್ತಾ ಇದ್ದಾರೆ. ಕನ್ನಡ ಸಾಹಿತ್ಯದೊಳಗೆ ಅಪಾರ ಸೇವೆಯನ್ನು ಸಲ್ಲಿಸಿದ ಶ್ರೀಮತಿ ನಾಗವೇಣಿ ಗಾಂಧಿ ಬಂದ ಕಾದಂಬರಿ, ನಾಲ್ಕನೇ ನೀರು, ಸೂರ್ಯನಿಗೊಂದು ವೀಳ್ಯ ಅಂಕಣ ಬರಹಗಳ ಸಂಗ್ರಹ, ಗೌರಮ್ಮ, ಮೀಯುವ ಆಟ, ಹೀಗೆ ಹಲವಾರು ಕೃತಿಗಳನ್ನು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿ ನಾಡಿನ ಹತ್ತು ಹಲವು ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದು ಖ್ಯಾತ ಲೇಖಕಿ, ಕಾದಂಬರಿಕಾರ್ತಿ, ಸಾಹಿತಿ ಎಂದು ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಪ್ರಸ್ತುತ ಧಣಿಗಳ ಬೆಳ್ಳಿ ಲೋಟ ಒಂದು ಮನಮಿಡಿಯುವ ಕತೆ, ಒಂದು ಕರುಣಾಜನಕ ಕತೆ. ಪ್ರಾಚೀನ ಕಾಲದಿಂದ ಉಳ್ಳವರು ಇಲ್ಲದವರ ಮೇಲೆ ಒಂದು ಅಟ್ಟಹಾಸ, ಒಂದು ಕಿರುಕುಳ, ಹೌದಾ, ಕೊಡುವಂಥ ವಿಚಾರವನ್ನು ನಾವು ನಮ್ಮ ಭಾರತೀಯ ಸಾಮಾಜಿಕ ವ್ಯವಸ್ಥೆಯೊಳಗೆ ನೋಡ್ತದೇವೆ. ಇದೇನು ಇಂದು ನಿನ್ನೆ ಹುಟ್ಟಿದ್ದಲ್ಲ, ಬಲು ಪ್ರಾಚೀನ ಕಾಲದಿಂದಲೂ ಇದು ಇದೆ.
ಯಾಕಂದರೆ ಬಡವರ ನಿರ್ಗತಿಕರ ಮೇಲೆ ತಾರತಮ್ಯ ಒಂದು ಧೋರಣೆ ಉಳ್ಳವರ ಅಮಾನವೀಯ ವೃತ್ತಿ, ಒಂದು ಶೋಷಣೆ ಯಾವ ರೀತಿ ಆಗ್ತದ ಅನ್ನುವಂಥ ವಿಚಾರವನ್ನು ನಾವು ಅನೇಕ ಕಡೆಗಳಲ್ಲಿ ನೋಡ್ತಾ ಇದ್ದೇವೆ. ಮುಂದುವರಿದ ಇವತ್ತು ಪ್ರಜ್ಞಾವಂತ ಸಮಾಜದಲ್ಲಿಯೂ ಕೂಡ ಕೆಲವು ಕಡೆ ಇದು ಇನ್ನೂ ಹಂಗ ಐತೆ. ಇಲ್ಲಿ ಕೇವಲ ದುರ್ಬಲರಷ್ಟೇ ಅಲ್ಲ, ಅಜ್ಞಾನಿಗಳಷ್ಟೇ ಅಲ್ಲ, ಶೋಷಣೆಗೆ ಒಳಗಾಗುವಂಥವರು ಒಂದೊಂದು ಸಂದರ್ಭದೊಳಗೆ ಜ್ಞಾನಿಗಳು, ಸಬಲರು, ಒಂದು ಪ್ರತಿಭಾನ್ವಿತರು ಕೂಡ ಏನಾಗತ್ತಾರಪ್ಪ ಅಂತಂದ್ರೆ ಇಂಥ ಒಂದು ವಿಷಪೂರಿತವಾದಂಥ ವಿಷಮ ಪರಿಸ್ಥಿತಿಗೆ ಸಿಕ್ಕು ನರಳಾಡುವಂಥ ಒಂದು ಪರಿಸ್ಥಿತಿ ಇವತ್ತಿನ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಇಂಥ ಒಂದು ಕ್ರೂರ ರೀತಿಗಳು, ಕೃತ್ಯಗಳು ಆಗಬಾರ್ದು. ವ್ಯಕ್ತಿಗೆ ಆತನ ವ್ಯಕ್ತಿತ್ವಕ್ಕೆ, ಆತ ಪಡ್ಕೊಂಡಂಥ ಒಂದು ಜ್ಞಾನಕ್ಕೆ, ಅವನಲ್ಲಿರ್ತಕ್ಕಂಥ ಒಂದು ಪ್ರತಿಭೆಗೆ ನಾವು ಬೆಲೆಯನ್ನು ಕೊಡಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡ ಪ್ರಸ್ತುತ ಕತೆಗಾರ್ತಿ ಶ್ರೀಮತಿ ನಾಗವೇಣಿಯವರು ತಮ್ಮ ಭಾಷೆಗಳ ಮೂಲಕ, ತಮ್ಮ ಮಾತಿನ ಮೂಲಕ ಇಲ್ಲಿ ಬರುವ ಪಾತ್ರಧಾರಿಗಳಾದಂಥ ಒಂದು ಕುದುಪ, ಚಿನ್ನಮ್ಮ ಹಾಗೂ ಗುಡ್ಡ. ಕುದುಪ, ಚಿನ್ನಮ್ಮ ಇವ್ರ ಗಂಡ ಹೆಂಡತಿ, ಇವ್ರ ಮಗ ಗುಡ್ಡ ಅನ್ನುವಂಥವ. ಈ ಮೂರು ಮಂದಿ ಪಾತ್ರಗಳ ಮೂಲಕವಾಗಿ ಈ ಕಥೆಯನ್ನು ಹೆಣಿತಾರೆ, ಕಥೆಯನ್ನು ರಚಿಸಿದ್ದಾರೆ. ಆಮೇಲೆ ಧಣಿ, ಧಣಿ ಅಂದರೆ ಒಡೆಯ. ಈ ಒಡೆಯಂದು ಒಂದು ಬೆಳ್ಳಿ ಲೋಟ ಐತಿ. ಹಂಗಾರೆ ಈ ಒಡೆಯನ ಬೆಳ್ಳಿ ಲೋಟಕ್ಕೂ ಕುದುಪನಿಗೂ ಚಿನ್ನಮ್ಮನಿಗೂ ಗುಡ್ಡನಿಗೂ ಏನು ಸಂಬಂಧ ಅನ್ನುವಂಥ ಒಂದು ಪ್ರಶ್ನೆ ನಮಗೆ ಮೂಡ್ತದೆ ನೋಡ್ರಿ. ಈಗ ಜೀತ ಪದ್ಧತಿ ಅನ್ನುವಂಥದ್ದು ನಾವು ಮೊದಲ ಕೇಳ್ತೇವೆ, ಈಗೂ ಕೆಲವು ಕಡೆ ಐತ ಜೀತ ಪದ್ಧತಿ. ಯಾಕಂದ್ರೆ ಹಿಂದೆ ಅವ್ರ ಅಜ್ಜ ಇದ್ದ, ಅವ್ರ ಅಪ್ಪ ಇದ್ದ, ಈಗ ಮಗ ಜೀತ ಇರುವಂಥ ಒಂದು ಪರಿಸ್ಥಿತಿನೂ ಕೂಡ ಬಂದೈತಿ, ಐತಿ ಇನ್ನೂ ಜೀವಂತವಾಗಿ ಕೆಲವು ಅಲ್ಲಲ್ಲಲ್ಲಲ್ಲೇ ಐತಿ. ಹಿಂಗೆ ಜೀತ ಇದ್ದಾಗ ನೋಡ್ರಿ, ಇವು ಮೊದಲ ಬಡವರು, ಒಪ್ಪತ್ತು ಊಟಕ್ಕೆ ಗತಿ ಇಲ್ಲದಂಥ ವ್ಯಕ್ತಿಗಳಾಗಿರ್ತಾರೆ. ಏನೇ ಆದ್ರೆ ಸಾಕ, ತಣ್ಣೀರಿರಲಿ ತಂಗಳದಿರಲಿ ಏನೇ ಇರಲಿ, ಆಹಾರ ಆದ್ರೆ ಸಾಕು ಅನ್ನುವಂಥ ಒಂದು ಮಟ್ಟಕ್ಕೆ ಯಾವ ಹಸಿವಿನ, ಯಾವ ಇಲ್ಲಿ ಒಂದು ಸಮಾಜದಿಂದ ಕಡೆಗಣಿಸಲ್ಪಟ್ಟಂಥ ವ್ಯಕ್ತಿಗಳು ಅಥವಾ ಅವರಿಗೆ ಆತ್ಮಬಲದ ಕೊರತೆನೇ ಅನ್ಬೇಕು ನಾವು. ಯಾಕಂದ್ರೆ ಎಲ್ಲ ಈ ಮನುಷ್ಯನಿಗೆ ಎಲ್ಲ ಸರಿ ಇರುವುದಿಲ್ಲ.
ಇದ್ದಂಥ ಕೆಟ್ಟ ಸಮಾಜವನ್ನು ಸರಿಯಾಗಿ ಮಾರ್ಪಡಿಸ್ಕೊಂಡ ಇವತ್ತು ಬದುಕಬೇಕಾಗೈತೆ ನಾವು. ಚಲೋ ಸಮಾಜ ಸಿಗುವುದಿಲ್ಲ ನಮಗೆ. ಅದಕ್ಕೆ ಹಿಂಗೆ ಆತ್ಮಬಲದ ಕೊರತೆ ಇದ್ದವ್ರು ಏನಾದಾರಪ್ಪ ಅಂದ್ರೆ ಇವತ್ತು ಶೋಷಣೆಗೆ ಒಳಗಾಕತ್ತಾರ, ಪ್ರತಿಭಟಿಸುವಂಥ ಶಕ್ತಿ ಇಲ್ಲ. ಅವರೆಲ್ಲ ಬಡವನ ಸಿಟ್ಟ ದವಡೆಗೆ ಮೂಲ ಅನ್ನುವಂಥ ಈ ಒಂದು ಪರಂಪರೆಯನ್ನು ನಂಬ್ಕೊಂಡು ಬಂದಂಥ ವ್ಯಕ್ತಿಗಳು ಯಾವ ರೀತಿ ಇಲ್ಲಿ ಒಂದು ಕಷ್ಟದ ಸುಳಿಯೊಳಗೆ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ನಾವಿಲ್ಲಿ ನೋಡ್ತೇವೆ. ಈ ಪಾತ್ರಗಳ ಜೊತೆಗೆ ಸಹಜವಾದಂಥ ಒಂದು ಹೊಳೆಯನ್ನು, ಶಾಂಭವಿ ಅನ್ನುವಂಥ ಒಂದು ಹೊಳೆಯನ್ನು ಇಲ್ಲಿ ಕತೆಗಾರ್ತಿ ತೊಡಗಿಸಿಕೊಂಡಿದ್ದಾಳೆ. ಈ ಶಾಂಭವಿ ಅನ್ನುವಂಥ ಒಂದು ಹೊಳೆ ಯಾವ ರೀತಿ ಚಿನ್ನಮ್ಮನ ಸಂಸಾರವನ್ನು ಒಡೆದು ಛಿದ್ರ ಮಾಡ್ತದ, ಹೌದಾ? ಶಾಂಭವಿಯ ಈ ಹೊಳೆ ನೋಡ್ರಿ, ಹೊಳೆ ಮನುಷ್ಯನ ಜೀವನವನ್ನು ಯಾವ ರೀತಿ ಒಂದು ಕಷ್ಟಕ್ಕೆ ಗುರಿಯಾಗಿಸ್ತದ. ಆದರೂ ಆ ಹೊಳೆಯೊಡನೆ, ಆ ಹೊಳೆಯ ಜೊತೆಗೆ ಇದ್ದಂಥ ಚಿನ್ನಮ್ಮನ ಪ್ರೀತಿ, ಒಂದು ಅಕ್ಕರೆ, ಆತ್ಮೀಯತೆ, ಸಲುಗೆ ಎಷ್ಟಿದೆ ಇವ್ರ ಜೀವನಕ್ಕೆ. ಅದು ಒಳ್ಳೆಯದನ್ನು ಮಾಡೈತಿ, ಕೆಟ್ಟದನ್ನು ಮಾಡೈತಿ. ಇಲ್ಲಿ ಒಂದೊಂದು ದಿವಸ ಒಂದೊಂದು ಸಂದರ್ಭದೊಳಗೆ ಹೊಳೆ ಬೈಸ್ಕೋತದ, ಇನ್ನು ಕೆಲವು ಸಂದರ್ಭದೊಳಗೆ ಹೊಳೆ ವರ್ಣಿಸಿಕೊಳ್ತದ ಚಿನ್ನಮ್ಮನಿಂದ. ಈ ಚಿನ್ನಮ್ಮ ಒಬ್ಬಳು ಶ್ರಮಿಕ ಹೆಣ್ಣು, ದುಡಿಯುವ ಮಹಿಳೆ ಅನ್ನುವಂಥ ವಿಚಾರವನ್ನು ನಾವು ನೋಡುತ್ತೇವೆ. ಮನುಷ್ಯನ ಭಾವನೆಗಳು ಹೊಳೆಗೂ ಇರುವಂತೆ ಹೊಳೆಯ ಪಾತ್ರವನ್ನು ಸಕ್ರಿಯವಾಗಿ ಒಂದು ಜೀವಂತವಾಗಿ ಅಗ್ನಿ ನಮ್ಮ ಕಣ್ಮುಂದೆ ಮೂಡಬೇಕು ಅನ್ನುವಂಥ ವಿಚಾರವನ್ನು ಇಲ್ಲಿ ಕತೆಗಾರ್ತಿ ತೋರಿಸಿದ್ದಾಳೆ. ನೀವೆಲ್ಲ ಈ ಕಥೆಯನ್ನು ಪುಸ್ತಕ ತಗೊಂಡು ಒಮ್ಮೆ ಶಾಂತ ಚಿತ್ತದಿಂದ ಓದ್ರಿ. ಯಾವ ರೀತಿ ಇವತ್ತಿನ ಸಮಾಜದ ಒಂದು ದುರವಸ್ಥೆ ಇದೆ ಅನ್ನುವಂಥದ್ದು ನಿಮಗೆ ಗೊತ್ತಾಗ್ತದೆ. ಕಣ್ಮುಂದೆ ಕಟ್ಟುವಂಗೆ ವಿಚಾರ ಐತಿ. ಕೇವಲ ಈ ವಿಡಿಯೋವನ್ನು ಕೇಳಿದ್ರೆ ನಿಮಗಿದು ಅಷ್ಟೊಂದು ನಿಮಗೆ ನೀವು ಇದರಿಂದ ತೃಪ್ತರಾಗ್ತೀರಿ ಅನ್ನುವಂಥ ವಿಚಾರ ಗೊತ್ತಾಗೋದಿಲ್ಲ. ಅದಕ್ಕೆ ನೀವು ಪ್ರತ್ಯಕ್ಷವಾಗಿ ಈ ಒಂದು ಕಥೆಯನ್ನು ಓದಿ ಅರ್ಥೈಸ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ಬಡವರ ಬದುಕು, ಅಸಹಾಯಕತೆ, ಜೊತೆಗೆ ಆಡು ಭಾಷೆಯ ಕಥೆಯಲ್ಲಿ ನಡುನಡುವೆ ಇದ್ದಂಥ ಆಡು ಭಾಷೆಯ ಒಂದು ಸೊಗಸು ಯಾವ ರೀತಿ ಮನೋಜ್ಞವಾಗಿದೆ, ಆಮೇಲೆ ಯಾವ ರೀತಿ ಇಲ್ಲಿ ಕತೆಗಾರ್ತಿ ಕಥೆಯ ನಡುನಡುವೆ ತನ್ನ ಬರವಣಿಗೆಯ ಆಕರ್ಷಕ ಶೈಲಿಯನ್ನು ಹೇಳಿದಾಳೆ ಅನ್ನುವಂಥ ವಿಚಾರವನ್ನು ನಾವಿಲ್ಲಿ ಅರಿಬೇಕಾಗ್ತದೆ. ಅದಕ್ಕೆ ಇದೊಂದು ಕರುಣಾಜನಕ ಕತೆ ಎನ್ನುವುದರಲ್ಲಿ ಸಂಶಯವಿಲ್ಲ ಅನ್ನುವಂಥ ವಿಚಾರವನ್ನು ನಾವು ಇಟ್ಕೊಂಡು ಇಲ್ಲಿ ಧಣಿಗಳ ಬೆಳ್ಳಿ ಲೋಟವನ್ನು ನಾವು ಇಲ್ಲಿ ನೋಡೋಣ. ಅದಕ್ಕೆ ಇಷ್ಟು ನಾಲ್ಕು ಪಾತ್ರಧಾರಿಗಳ ಮೂಲಕವಾಗಿ ಇದು ಬರುವಂಥದ್ದು. ನೋಡ್ರಿ, ಧಣಿಗಳ ಬೆಳ್ಳಿ ಲೋಟ ಯಾವ ರೀತಿ ಇದೆ ಅನ್ನುವಂಥದ್ದು.